ಬಳ್ಳಾರಿ ಡಿಸ್ಟಿಕ್ಕು, ಸಂಡೂರು ತಾಲೂಕು, ಬಂಟಿ ಗ್ರಾಮ, ಕೋಡಿಹಳ್ಳಿ. ನಾವು ಬಂದು ಐದು ವರ್ಷ ಆಯ್ತು ಉಚ್ಚಂಗಿದುರ್ಗ. ನಮ್ಮ ಹೆಸರು ರಘು ಅಂತ. ಎಂಬತ್ತು ಸಾವಿರ ನಾಳೆ ನಾಡ್ದಾಗೆಲ್ಲ ಹಬ್ಬ ಆದ್ಮೇಲೆ ಖಾಲಿ ಆಕತಿ. ಈಗ ಮತ್ತೆ ನಾವು ಟೊಮೆಟೊ ಬಿಡಿಸ್ಬೇಕ್ರಿ.
ನಾನಿದ್ದೀನಿ ಇವತ್ತು ಉಚ್ಚಂಗಿದುರ್ಗದ ಉಚ್ಚಂಗಿದುರ್ಗ nursery ಯಲ್ಲಿ. ತುಂಬಾ ಅಂದ್ರೆ ತುಂಬಾ ಹೈಜೀನ್ ಆಗಿ ಹೈಟೆಕ್ ಇರುವಂತ nursery. ನೋಡಿ ಎಷ್ಟು ಸ್ವಚ್ಛವಾಗಿದೆ, ತುಂಬಾ ಅಂದವಾಗಿ ಇಟ್ಕೊಂಡಿದ್ದಾರೆ. ಆ, ಒಳಗಡೆ ಏನಿದೆ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ ಒಳಗ್ ಹೋಗೋಣ. ವಾವ್, ನೋಡಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ nursery.
ಬಳ್ಳಾರಿ ಡಿಸ್ಟಿಕ್ಕು, ಸಂಡೂರು ತಾಲೂಕು, ಬಂಡಿ ಗ್ರಾಮ, ಕೋಡಿಹಳ್ಳಿ. ನಾವು ಬಂದು ಇಲ್ಲಿ ಐದು ವರ್ಷ ಆಯ್ತು. ನೀವು ರೈತರು ಬಂದು ನೋಡ್ರಿ, ಇಳುವರಿ ಚೆನ್ನಾಗೈತಿ. ಇಳುವರಿ ಪಕ್ಕ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ. ಹಂಗೆ ಏನಾತಂದ್ರೆ ನಾವು ವಾಪಸ್ ತಗೊಂತೀವಿ. ಇದು ಒಂದು ಸಸಿ ಬಂದು ಇದು ನೂರು ರೂಪಾಯಿ ಒಂದು ಅಗಿ, ಒಂದು ನೂ ಒಂದು ರೂಪಾಯಿ ಒಂದು ಅಗಿ. ಇದು ವಜ್ರ ಒಂದು ಒಂದು ರೂಪಾಯಿ ಒಂದು ಅಗಿ, ನೂರು ರೂಪಾಯಿ ಒಂದು ಟ್ರೈ ಬೀಳ್ತೈತೆ. ಇಳುವರಿ ಚೆನ್ನಾಗೈತೆ. ಒಂದ್ಸಲ ಹಾಕಿದ್ರೆ ಇನ್ನೊಂದ್ಸಲ ಬೀಳೋದಿಲ್ಲ ಇಳುವರಿ. ನೀವು ಹುಡ್ಕೊಂಬಂದು ತಗೊಂಡು ಹೋಗ್ಬೇಕು ಇದು ಇಳುವರಿ. ಇದು Tomato ಐತ್ರಿ ವಜ್ರ, ಚೆನ್ನಾಗೈತಿ, ಇಳುವರಿ ಚೆನ್ನಾಗೈತಿ, ಕಾಯಿನೂ ಚೆನ್ನಾಗಿ ಬರ್ತೈತಿ. ಇದು ಮುಳಗಾಯಿ ಎಲ್ಲ ಕಡೆ ಅರವತ್ತು ಪೀಸ್ ಕೊಡ್ತಾರೆ, ನಾವು ಐವತ್ತು ಪೀಸ್ ಕೊಡ್ತಿದ್ವಿ. ಚೆನ್ನಾಗೈತೆ ಬರ್ರಿ, ಇಳುವರಿ ಚೆನ್ನಾಗೈತೆ. ಇದು ಮೆಣಸಿನ ಸಸಿ ಒಂದು ರೂಪಾಯಿ ಒಂದು ಸಸಿ ಬೀಳ್ತೈತೆ, ಚೆನ್ನಾಗೈತೆ ಇಳುವರಿ. ಕಂಪು ಇದು ಸಕಾಟ ಒಂದು ರೂಪಾಯಿ ಇಳುವರಿ ಚೆನ್ನಾಗೈತಿ. ಒಂದ್ಸಲ ಬಂದ್ರೆ ಇನ್ನೊಂದ್ಸಲ ಬಿಡೋದಿಲ್ಲ. ರೈತರು ಬರ್ಬೇಕು, ಎಲ್ಲರೂ ಬಂದು ಪರಿಚಯ ಮಾಡ್ಬೇಕು ನಮಗೆಲ್ಲ.
ಅಣ್ಣ, ನೀವು ಟ್ರೈ ಒಳಗೆ ಯಾವ ತರ ಇದನ್ ಮಾಡ್ತೀರಣ್ಣ, ಫಾರ್ಮಿಂಗ್ ಮಾಡ್ತೀರಾ ಅಂತ ಸ್ವಲ್ಪ ಹೇಳ್ಕೊಡ್ತೀರಾ?
ಹೌದಾ, ಇದು ನಾವು ಫಸ್ಟಿಗೆ ಗೊಬ್ಬರ ಹಾಕ್ಯಂತೀವಿ. ಗೊಬ್ಬರ ಹಾಕ್ಯಂಡು ಫಸ್ಟ್ ಖಾಲಿ ಟ್ರೈ ಹಾಕ್ಯಂಡು ಆಮೇಲೆ ಗೊಬ್ಬರ ಹಾಕ್ಯಂತೀವಿ. ಗೊಬ್ಬರ ಹಾಕ್ಯಂಡು ಆಮೇಲೆ ಬೀಜ ಹಾಕ್ತೀವಿ. ಬೀಜ ಹಾಕಿ ಆಮೇಲೆ ಮತ್ತೊಂದ್ಸಲ ಗೊಬ್ಬರ ಸಾಸಿರ್ತೀವಿ. ಸಾಸಿಟ್ಟು ಬೆಡ್ಡಿಗೆ ಕಾವು ಇಟ್ಟಿರ್ತೀವಿ. ಪಾಟ್ ಹಾಕಿ ಕಾವು ಇಡ್ತೀವಿ. ಕಾವು ಇಟ್ಟಿದ್ಮೇಲೆ ಏಳು ದಿವ್ಸಕ್ಕೆ ಮೊಳಕೆ ಬರ್ತೈತಿ. ಏಳು ದಿವ್ಸ ಮೊಳಕೆ ಬಂದ್ಮೇಲೆ ನಾವು ತಗೊಂಬಂದು ಬೆಡ್ಡಿಗೆ ಇಡ್ತೀವಿ. ಬೆಡ್ಡಿಗೆ ಬಂದಿಟ್ಟು ಆಮೇಲೆ ಪಾಟ್ ಮುಚ್ತೀವಿ. ಪಾಟ್ ಮುಚ್ಚಿ ತಿರ್ಗಾ ದಿವಸ ಪಾಟ್ ತೆಗಿತೀವಿ. ತಿರ್ಗಾ ದಿವಸ ಪಾಟ್ ತೆಗೆದು ಅವು ಮೊಳಕೆ ಬಂದಿರ್ತಾವೆ. ಮೊಳಕೆ ಬಂದು ಮೊಳಕೆ ಬಂದ್ಮೇಲೆ ನೀರು ಹೊಡಿತೀವಿ. ನೀರು ಹೊಡೆದು ಆಮೇಲೆ ಮೂರು ದಿವ್ಸ ಬಿಟ್ಟ ಮೇಲೆ ಮೆಡಿಸಿನ್ ಹೊಡಿತೀವಿ. ಮೆಡಿಸಿನ್ ಹೊಡೆದ್ರೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಚೆನ್ನಾಗಿ ಬರ್ತಾವೆ.
ಅದಣ್ಣ, ಇವಾಗ ನೀವು ತಗೊಳೋದು ಬೀಜ ತಗೊಂತೀರಲ್ಲ, ಬೀಜನ ಎಲ್ಲಿಂದ ತರಿಸ್ತೀರಣ್ಣ ನೀವು?
ಹ್ಞೂ. ಬೀಜ ದಾವಣಗೆರೆಯಿಂದ ಬರ್ತಾವು. ಮತ್ತು ಆಮೇಲೆ ಇವರು ಕಂಪ್ನಿಯವರು ಬಂದು ಕೊಡ್ತಾರೆ ನಮ್ಗೆ.
ನಿಮ್ಮ ಹತ್ರ ಕ್ವಾಲಿಟಿ ಸಿಗುತ್ತಣ್ಣ ಎಲ್ಲ?
ಕ್ವಾಲಿಟಿ ಎಲ್ಲ ಕ್ವಾಲಿಟಿನೇ ಸಿಗ್ತೈತೆ ನಮ್ಗೆ.
ಹೌದಣ್ಣ.
ಹ್ಞೂ, ಚೆನ್ನಾಗೈತಿ.
ರೈತರು ರೆಸ್ಪಾನ್ಸ್ ಹೆಂಗೈತಣ್ಣ ನಿಮ್ಮ ಹತ್ರ? ಚೆನ್ನಾಗೈತಾ?
ಹ್ಞೂ,
ಈ ಸುತ್ತಮುತ್ತ ಹಳ್ಳಿಯವರೆಲ್ಲ ನಿಮ್ಮ ಹತ್ರ ತಗೊಂಡ್ ನೋಡಿ ಸ್ನೇಹಿತರೆ, ಇವರೆಲ್ಲ ಬಂದು ಸುತ್ತಮುತ್ತ ಹಳ್ಳಿಯವರೆಲ್ಲ ಇಲ್ಲೇ ತಗೊಂಡ್ ಹೋಗ್ತಾರಂತೆ.
ನಮ್ದಾಗೆ ಬರ್ತಾವೆ ಸುತ್ತಮುತ್ತ.
ನೋಡಿ ಸ್ನೇಹಿತರೆ, ವಿಜಯನಗರ ಜಿಲ್ಲಾ ಹರಪನಹಳ್ಳಿ ತಾಲೂಕು ಉಚ್ಚಂಗಿದುರ್ಗ ಗ್ರಾಮದಲ್ಲಿ, ತುಂಬಾ ಅಂದ್ರೆ ತುಂಬಾ ಹತ್ತಿರದಲ್ಲಿ ಉಚ್ಚಂಗಿದುರ್ಗ ಗ್ರಾಮದಲ್ಲಿ ಇರುವಂತ nursery ಇದು. ತುಂಬಾ ಆ, ಸುಂದರವಾದಂತ nursery, ಅಷ್ಟೇ ಆ, ಫಲಿತಾಂಶ ಪಡೆದಂತ nursery. ಒಳ್ಳೆ ಫಾರ್ಮಿಂಗ್ ಮಾಡ್ತಾರೆ. ಇವ್ರ ಹೆಸರು ಅಣ್ಣ, ನಿಮ್ಮ ಹೆಸರು ಬಂದ್ಬಿಟ್ಟು?
ರಘು.
ರಘು ಅಂತ ಹೇಳ್ಬಿಟ್ಟು. ಇವರು ಬಳ್ಳಾರಿದ್ದ ಬಂದು ಇಲ್ಲಿ ಮಾಡ್ಕೊಂಡು ಐದು ವರ್ಷದ ಕಷ್ಟಪಟ್ಟರಕ್ಕೆ ಈ ತರ ಒಂದು ಪ್ರತಿಫಲ ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾ ಇನ್ಕಮ್ ಬರ್ತೈತಂತೆ. ಎರಡ್ ತಿಂಗಳಿಗೆ ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಹಾಕ್ತಾರಂತೆ. ಎರಡ್ ತಿಂಗಳಿಗೆ ಕರೆಕ್ಟಾಗಿ ಅಮೌಂಟ್ಗಳನ್ನ ಸೇಲ್ ಮಾಡ್ಕೊಂಡು ಪಡ್ಕೊಂಡು ಈ ತರ ಒಂದು nursery ಮಾಡ್ಕೊಂಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಆ, ರೈತರೆಲ್ಲ ಬಂದು ಒಂದ್ಸತಿ ನೋಡ್ರಿ, ಆ, ಇಷ್ಟ ಆದ್ರೆ ತಗೊಳ್ರಿ, ಇವ್ರಿಗೂ ಇಲ್ಲಿ ಹೆಲ್ಪ್ಫುಲ್ ಆಗುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಣ್ಣ, ಮಳೆ ಬಂದ್ರೆ ನಿಮ್ಗೆ ಕಾಡ್ತಾರಂತ ಸಮಸ್ಯೆಗಳು ಅಣ್ಣ ಸಸಿಗಳಿಗೆ?
ಮಳೆ ಬಂದರೆ, ಜಾಸ್ತಿ ಮಳೆ ಬಂದರೆ ಸ್ವಲ್ಪ ಚಿಕ್ಕಿ ರೋಗ, ಕೊಳೆ ರೋಗ ಬರ್ತೈತಿ, ಎಲ್ಲ ಲಾಸ್ ಆಕತಿ. ಅದರಿಂದ ನಾನು ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಆಗೈತೆ ನಮಗೆ.
ಮತ್ತೆ ಹಂಗೆ ಅಣ್ಣ, ಬಿಸಿಲು ಜಾಸ್ತಿ ಆದ್ರೂ ಪ್ರಾಬ್ಲಮ್ ಕಾಡ್ತೈತ ನಿಮ್ಗೆ?
ಇಲ್ಲ, ಬಿಸಿಲಾದಾಗ ಅಷ್ಟಕ್ಕಂತ ಸಾಯಲ್ರಿ. ಮತ್ತು ಗಿಡಗಳು ಸಾಯ್ ಸಾಯ್ತಾವು. ಈಗ ಸಾಯ್ತ್ರಾಗು ಅಲ್ಲಿಗೆ ರೈತರಿಗೆ ಸ್ವಲ್ಪ ಇದು ಹಾಕ್ಕೊಡ್ತೀವಿ ರೀ, ಹಂಗೇನಿಲ್ಲ, ಪ್ರಾಬ್ಲಮ್ ಹಾಕ್ಕೊಡ್ತೀವಿ.
ಅಣ್ಣ, ನಿಮ್ಮ ಹತ್ರ ರೈತರ ರೆಸ್ಪಾನ್ಸ್ ಹೆಂಗೈತಣ್ಣ?
ಚೆನ್ನಾಗೈತೆ.
ಅದು ಮತ್ತೆ ಇವಾಗ ಸಸಿಗೆ ಅಡ್ವಾನ್ಸ್ ಅಡ್ವಾನ್ಸ್ ಎಲ್ಲ ಕೊಟ್ಟಾಗಿರ್ತಾರ ಅಣ್ಣ, ಎಲ್ಲರೂ ಬಂದು ತಗೊಂಡೋಗ್ತಾರ?
ಕೆಲವು ಜನ ಕೊಟ್ಟೋಗಿರ್ತಾರಣ್ಣ, ಕೆಲವು ಜನ ಬರೋದಿಲ್ಲ. ಬರ್ಲಿದ್ರೆ ಲಾಸ್ ಆಕತಿ, ಬಂದರೆ ನಮಗೆ ಸ್ವಲ್ಪ ಉಳಿತಾಯ ಆಕತಿ.
ಇವಾಗ ರೈತರು ಅಡ್ವಾನ್ಸ್ ಕೊಟ್ಟಾಗಿರ್ತಾರಣ್ಣ, ಅವ್ರಿಗೆ ಕೊಡ್ತಾರೆ. ಮತ್ತೆ ನಮ್ಮ ಕಡೆ ಅವ್ರು ಬರ್ಲಿಲ್ಲ ಅಂತಂದ್ರೆ ಬೇರೆಯವ್ರಿಗೆ ಯಾರಿಗಾರು ಕೊಡ್ತಾರೆ?
ಅಡ್ವಾನ್ಸ್ ಕೊಡೋದು ಅವ್ರಿಗೆ ಕೊಡ್ಬೇಕ್ರಿ. ಮತ್ತು ಫೋನ್ ಮಾಡ್ತೀವಿ, ಅವ್ರು ಬರ್ಲಿದ್ರೆ ಮತ್ತೆ ಬೇರೆಯವ್ರು ಕೊಡ್ತೀವಿ ನಾವು.
ಅಣ್ಣ, ನಿಮ್ಮ nursery ಲಿ ಜಾಸ್ತಿ ಸೇಲ್ ಆಗಂತ ಸಸ್ಯಗಳು ಯಾವ?
Tomato ಅಣ್ಣ, Tomato Tomato ಜಾಸ್ತಿ ಸೆಲ್ಲಿಂಗ್ ಆಕತಿ.
ಅಣ್ಣ, ಉಚ್ಚಂಗಿದುರ್ಗ ಸುತ್ತಮುತ್ತ ರೈತರು ಬೆಳೆಯುವಂತ ಜಾಸ್ತಿ ತರಕಾರಿ ಯಾವ್ದಣ್ಣ?
Tomato ಜಾಸ್ತಿ ಬೆಳಿತಾರೆ ರೀ. Tomato ಜಾಸ್ತಿ ಅಂದ್ರೆ ಎಂಬತ್ತು ಸಾವಿರ Tomato ಹಾಕಿದೀವಿ.
ಹಾ.
ಈ ಎಂಬತ್ತು ಸಾವಿರ ನಾಳೆ ನಾಡ್ದಾಗೆಲ್ಲ ಹಬ್ಬ ಆದ್ಮೇಲೆ ಖಾಲಿ ಆಕತಿ. ಈಗ ಮತ್ತೆ ನಾವು Tomato ಬಿಡಿಸ್ಬೇಕ್ರಿ ಜಾಸ್ತಿ.
ಅಣ್ಣ, ಎಂಬತ್ತು ಸಾವಿರನ ನಿಮ್ಗೆ ಆರ್ಡರ್ ಕೊಟ್ಟೆ ಹಾಕಿದಾರಣ್ಣ?
ಆರ್ಡರ್ ಕೊಟ್ಟಿದ್ದಾರೆ ರೀ, ಅದು ಎಂಬತ್ತು ಸಾವಿರ ಆರ್ಡರ್ ಕೊಟ್ಟಿದ್ದಾರೆ.
ಅದೇ ಎಂಬತ್ತು ಸಾವಿರದ ಈಗ ರೆಸ್ಪಾನ್ಸ್ ಭಾಳ ಚೆನ್ನಾಗಿದ್ದಂಗೆ ಐತಣ್ಣ ನಿಮ್ಗೆ.
ಚೆನ್ನಾಗೈತಿ, ರೈತರೆಲ್ಲ ಚೆನ್ನಾಗಿದಾರ.
ಆ, ಇವಾಗ ಸಸಿ ನೆಟ್ಟಿರ್ತೀರಲ್ಲ ಅಣ್ಣ, ಸಸಿ ನೆಟ್ಟಾಗ ಇವಾಗ ಆ, ಸಸಿ ನೆಟ್ಟ ಮೇಲೆ ಒಂದ್ ಯಾವ್ಯಾವ ತರ ರೋಗಗಳು ಬರ್ತಿರ್ತಾವ, ಅವನ್ನೆಲ್ಲ ಯಾವ ತರ ಕಾಪಾಡ್ತೀರ ನೀವು?
ಹ್ಮ್
ಎಕ್ಸಾಂಪಲ್ ಇವಾಗ Tomato ಹೇಳಿದ್ರೆ, ಟೊಮೆಟೊದ್ದು ಇವಾಗ ಏನಾದ್ರು ನಡುವೆ ಏನಾದ್ರು ರೋಗ ಬಂತಂದ್ರೆ ಅದಕ್ಕೆ ಯಾವ್ಯಾವ ತರ ನೀವು ಔಷಧಿಗಳನ್ನ ಹಾಕಿ?
ಹ್ಮ್ ನಾವು ಕೊಳೆ ರೋಗ ಬಂದ್ರೆ ಸಿಒಸಿ ಹೊಡಿತೀವಿ. ಸಿಒಸಿ ನೈನ್ಟೀನಲ್ಲು ನೈನ್ಟೀನ್ ಕಂಟ್ರೋಲ್ ಆಕತಿ. ಸಿ ಮುಟ್ರು ಪಟ್ರು ಬಂದ್ರೆ ಕ್ರೈಸಿ ಹೊಡಿತೀವಿ. ಸಿಒಸಿ ನೈನ್ಟೀನಲ್ಲು ಕ್ರೈಸಿ ಇವೆಲ್ಲ ಹೊಡೆದ್ರಿಂದ ಸ್ವಲ್ಪ ಗಿಡ ಚೆನ್ನಾಗಿ ಬರ್ತೈತಿ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಕತಿ, ಚೆನ್ನಾಗಿ ಬೆಳವಣಿಗೆ ಆಕತಿ.